ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆಲ್ರಿಗೂ ಸ್ವಾಗತ. ಆ, ಇವತ್ತಿನ ವಿಶೇಷ ಮಾಹಿತಿ News Alert twenty four into seven Kannada. ಈ ಮೀಡಿಯಾದಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವಂತಹ ಅಭ್ಯರ್ಥಿಗಳಿಗೆ ಒಂದು ಸಿಹಿ ಸುದ್ದಿ. ಅಂದರೆ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ಕೆಲಸ ಮಾಡಬೇಕೆಂಬ ಆಸಕ್ತಿ ಇರುತ್ತೆ, ಆದರೆ ಅವರಿಗೆ ಅವಕಾಶಗಳು ಸಿಕ್ಕಿರಲ್ಲ ಮತ್ತು ಹೇಗೆ ನಾವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕು ಎಂಬ ಗೊಂದಲ ಕೂಡ ಇರುತ್ತೆ. ಮತ್ತು ಎಷ್ಟೋ ಸರಿ ಬೇರೆ ಬೇರೆ ಮೀಡಿಯಾಗಳಲ್ಲಿ ಕೂಡ ಕೆಲಸ ಕೂಡ ಇರಲ್ಲ. ಆದರೆ ಆ, ಇವತ್ತು ನಿಮಗೆ ಆ ಥರದ ಒಂದು ಮಾಹಿತಿ ಮತ್ತು ಉದ್ಯೋಗ ನಿಮಗಾಗಿ ಹರಿಸ್ಕೊಂಡು ಬಂದಿದೆ. ಪತ್ರಕರ್ತರಾಗಿ ಆಗಿರ್ಬೋದು ಅಥವಾ ಮೀಡಿಯಾದಲ್ಲಿ ಕೆಲಸ ಮಾಡೋಕ್ಕಾಗಿರ್ಬೋದು, ಆಸಕ್ತಿ ಇರುವಂತಹ ಅಭ್ಯರ್ಥಿಗಳಿಗೆ ಈ News Alert twenty four into seven Kannada ಈ ಮೀಡಿಯಾ ಆ, ಜಿಲ್ಲಾ ಮತ್ತು ತಾಲೂಕು ವರದಿಗಾರರಿಗೆ ಅರ್ಜಿಯನ್ನು ಕರೆದಿದೆ. ಯಾರೆಲ್ಲ ಆಸಕ್ತಿ ಉತ್ಸಾಹ ಇದ್ದೀರಿ, ಮಾಡುವ ಆಸಕ್ತಿಯನ್ನು ಹೊಂದಿದವರು ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಯನ್ನು ನೀವು ಸಂಪರ್ಕ ಮಾಡಬಹುದು. ಸಂಪರ್ಕ ಮಾಡುವ ಮುಖಾಂತರ ಕೆಲಸಕ್ಕೆ ಸೇರಿಕೊಂಡು ನಿಮ್ಮದೇ ಆದ ವಿಶೇಷ ಛಾಪನ್ನು ಮೂಡಿಸಬಹುದು. ಎಲ್ಲಿ ಈ ಕೆಲಸ ಅಂತ ನೋಡೋದಾದರೆ, second floor, V V Yoga Saurabha Complex, Subhash Chandra Road, opposite police station, Yeshwanthpur, Bengaluru. ಇಲ್ಲಿ ಈ ಮೀಡಿಯಾದ ಆಫೀಸ್ ಇರುತ್ತೆ. ನೀವೆಲ್ಲ ಯಾರೆಲ್ಲ ಆಸಕ್ತಿ ಇದ್ದವರು ಈ ಮೊಬೈಲ್ ಮುಖಾಂತರ ಸಂಪರ್ಕ ಮಾಡಿ ನೀವು ಹುದ್ದೆಗೆ ಸೇರಿಕೊಳ್ಳಬಹುದು ವರದಿಗಾರರಾಗಿ. ಆ, ಉದಾಹರಣೆಗೆ ನೀವು ದೂರದ ಊರವರಾಗಿದ್ದರೆ ನೀವು ಅಲ್ಲಿಯ ನಿಮ್ಮ ಸ್ಥಳೀಯ ತಾಲೂಕು ಅಥವಾ ಜಿಲ್ಲಾ ವರದಿಗಾರರಾಗಿ ನೀವು ಕೆಲಸವನ್ನು ಮಾಡಬಹುದು. ಮತ್ತು ಇಲ್ಲಿ ಅವರು ಯಾವುದೇ ರೀತಿಯ ಆ, ಹುದ್ದೆಗೆ ಅರ್ಹತೆಯನ್ನು ಕೂಡ ಅವರು ಇಟ್ಟಿಲ್ಲ. ಅಂದರೆ ಪತ್ರಿಕೋದ್ಯಮ ಮುಗಿಸಿರಬೇಕೆಂಬ ಮಾಹಿತಿಯನ್ನು ಕೂಡ ಅವರು ಇಲ್ಲಿ ತಿಳಿಸಿರುವುದಿಲ್ಲ. ಆ, ಸಾಮಾನ್ಯವಾಗಿ ಪಿ ಯು ಸಿ ಅಥವಾ ಡಿಗ್ರಿ ಪಾಸಾಗಿ ಮೀಡಿಯಾದಲ್ಲಿ ಅಥವಾ ಪತ್ರಿಕೆಯಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಆ, ಅರ್ಜಿಯನ್ನು ಸಲ್ಲಿಸಬಹುದು. ಎನಿ ಡಿಗ್ರಿ, ಸಾಮಾನ್ಯವಾಗಿ ಸ್ಪಷ್ಟವಾಗಿ ಓದು ಮತ್ತು ಬರಹ ಇರುವ ಮತ್ತು ಒಂದು ವಿಷಯವನ್ನು ವರದಿ ಮಾಡುವಂಥ ಸಾಮರ್ಥ್ಯವುಳ್ಳಂತಹ ಅಭ್ಯರ್ಥಿಗಳು ಈ ಹುದ್ದೆಗೆ ಸೇರ್ಕೊಳ್ಬಹುದು. ಅದರಲ್ಲಿ ವಿಶೇಷವಾಗಿ ಅವ್ರು ಹೇಳ್ತಾರೆ, ಉತ್ಸಾಹ ಅಂದರೆ ಮಾಡೋಕ್ಕೆ ಆಸಕ್ತಿ ಇರುವಂಥವ್ರಾಗಿರಬೇಕು. ಸುಮ್ಮನೆ ಸೇರ್ಕೊಳ್ಳೋದು ಅರ್ಧಕ್ಕೆ ಬಿಟ್ಟು ಹೋಗೋರ್ಕಿಂತ ಮುಖ್ಯವಾಗಿ ಅದರಲ್ಲಿ ತೊಡಿಕೊಂಡು ಕೆಲಸ ಮಾಡೋಕ್ಕೆ ಸಿದ್ಧವಾಗಿರೋರು ಈ ಮೀಡಿಯಾಕ್ಕೆ ಬನ್ನಿ ಅನ್ನೋ ಮಾತನ್ನು ಅವರು ಇಲ್ಲಿ ಹೇಳಿದ್ದಾರೆ.
ನೀವಾದರೂ ಸೇರಿಕೊಳ್ಳಿ ಅಥವಾ ನಿಮಗೆ ಗೊತ್ತಿರುವಂಥ ಯಾರಾದರೂ ನಿಮ್ಮ ಸ್ನೇಹಿತರು ಅಥವಾ ಸ್ನೇಹಿತರ ಮಕ್ಕಳು ಯಾರಾದರೂ ಸಂಬಂಧಿಕರು ಯಾರಾದರೂ ಇದ್ದರೆ ನೀವು ಈ ನಂಬರ್ಗೆ ಸಂಪರ್ಕ ಮಾಡಿ ಕೆಲಸಕ್ಕೆ ಸೇರಿಕೊಳ್ಬಹುದು. ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕೆಲವು ಜನಕ್ಕೆ ಇದು ಸಂಪರ್ಕಕ್ಕೆ ಬಂದಿರಲ್ಲ, ಮಾಹಿತಿ ತಿಳಿದಿರಲ್ಲ, ಎಷ್ಟೋ ಜನ ಹೋಗ್ಬೇಕಂತ ಅಂದ್ಕೊಂಡಿರ್ತಾರೆ. ಬಟ್ ಈ ಮಾಹಿತಿಯನ್ನು ನಮ್ಮ ಚಾನಲ್ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದೆ. ಈ ಥರದ ಉಪಯುಕ್ತ ಮಾಹಿತಿಯನ್ನು ನೀವು ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡುವ ಮುಖಾಂತರ ಉದ್ಯೋಗದ ನಿರೀಕ್ಷೆಯಲ್ಲಿರುವಂಥವರಿಗೆ ಅವಕಾಶವನ್ನು ಕಲ್ಪಿಸಿ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ನಿರಂತರವಾಗಿ ನಾವು ನಿಮ್ಮ ಮನೆಗೆ ಸಂಪೂರ್ಣ ಮಾಹಿತಿಯನ್ನು ಕಡಿಮೆ ಸಮಯದಲ್ಲಿ ತಲುಪಿಸೋ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಿಮ್ಮ ಮುಂದೆ ಇವತ್ತು ವರದಿಗಾರರಾಗುವಂಥ ಅವಕಾಶ ನಿಮ್ಮ ಕೈಯಲ್ಲಿದೆ. ನೋಡಿ, ಯೋಚನೆ ಮಾಡಿ. ಮತ್ತೆ ಇಂಥ ಮಾಹಿತಿಗಳೊಂದಿಗೆ ಸಿಗೋಣ. ನಮಸ್ತೆ.